ನಾನು ಊಟ ಕೊಡಬೇಕಾಗಿತ್ತು. ಎಂಥ ಪಾಪಿ ನಾನು. ಅಯ್ಯೋ ಸರೋಜಿ, ಎಂಥ ಕೆಲಸ ಆಗೋಗ್ಬಿಡ್ತೆ.
ಅಯ್ಯೋ ತತಬಿತಾಳೆ. ತವಜಮ್ಮನ ತತಬಿತಾಳೆ ತತಬಿತಾಳೆ. ಮಲಲಿ ಬಾಲ ಧೂಳಿಗೆ ನಿನ್ನ ಪೈನ ನಿನ್ನ ಪೈನ ತತಬಿತಾಳೆ ತವಜಮ್ಮನ. ಪಾಪ ಎಂತ ಆಯ್ತು. ಇನ್ನು ಇವಾಗ ಗುಣಿ ತರಕು, ಮಣ್ಣು ಮುಚ್ಚಕು. ಮಣ್ಣು ಮುಚ್ಚಿಬಿಟ್ಟೆ. ಕಿತ್ತಿ ಅವಳ ಅವಳ ಅಮ್ಮನ ಹತ್ರಕ್ಕೆ ಓತಾಬಿತ್ತಾನೆ. ದುಂಡಮ್ಮ, ದುಂಡಮ್ಮಕ್ಕೆ ಗುಣಿ ಗುಣಿ ಆಗ್ಯಾನ.
ಏನಕ್ಕೆ ಗುಣಿ ಆಗಿದ್ವಾ?
ಅಯ್ಯೋ, ಈ ಅಮ್ಮನ ಅದ್ರ ಕೈ ಕೊದು, ಅಮ್ಮನ ಬೀಳೋದು ಅಷ್ಟೇ.
ಅಯ್ಯೋ, ಎಂಥ ಕೆಲಸ ಆಗೋಯ್ತಕ್ಕ. ನಿಮ್ಮ ಯಜಮಾನ್ಕಿ ಮಾತು ತಿಳಿದ್ರೆ ನಿನ್ನ ಜೊತೆಗೆ ನಂಗೂ ಎರಡು ಬಿಡ್ತಾನಲೇ. ಅಂಬುಜೆ, ಎಂಥ ಕೆಲಸ ಆಗೋಯ್ತೆ. ಹುಡುಗರನ್ನ ಕರ್ಕೊಂಬ ಹೋಗಿ ಹೋಗಿ. ಲಸೆಯಿ ಅವ್ರು ಚೈತನ್ಯ ಹೋಟ್ಲಿ ಹೋಗಿ.
ಅಯ್ಯೋ ಚೈತನ್ಯ ಇತ್ತಳ ಗಿತ್ತಳ ಬಿರೆ ದುಂಬಿ ಇತ್ತಳ ಬಿರು. ನಾಳೆ ಮಣ್ಣು ಮಾಡಕನ ಬಿಡಿನ.
ಅಯ್ಯೋ ಭಗವಂತ, ಎಂಥ ಕೆಲಸ ಮಾಡ್ಬಿಟ್ಟಪ್ಪ.
ಹಾಂ, ಅಡುಗೆ ಮಾಡಿದ್ಯೇನಮ್ಮ? ಇದ್ಯಾಕ ಎಲ್ಲ ಹಿಂಗೆ ಹೇಳ್ತಾ ಇದ್ದೀರಿ? ಏನಾಯ್ತು? ಇದ್ಯಾಕ ಇವಳು ತಲೆ ಮೇಲೆ ಹೂ ಹಾಕಿದ್ದೀರಿ? ಹಾಂ.
ಅಪ್ಪ ತತ್ತಬಿತಾಳೆ ಚವಾಜಿ. ತತ್ತಬಿತಾಳೆ.
ಕ್ಯಾಸ್ ನೋಡು, ಅವಳು ಎಲ್ಲಿ ಸಾಯ್ತಾಳೆ? ಇನ್ನು ನಮ್ಮನ್ನು ಸಾಯಿಸ್ಬಿಟ್ಟು ಅವಳು ಸಾಯೋದು.
ಇಲ್ಲಲೇ, ಊಟ ಊಟ ಅಂತ ಕೇಳ್ತಾ ಇದ್ಲು. ಅಕ್ಕಿ ಎಲ್ಲ ಕೇಳಿದ್ಲಲ್ಲ ಬೆಳಗ್ಗೆ ನಿನ್ನೂ, ನಾವು ಕೊಡಿಲ್ಲಲ್ಲ. ಹೊಟ್ಟೆ ಹಸ್ದು ಹಸ್ದು ಸತ್ತೋಗ್ಬಿಟ್ಟವಳಲ್ಲೇ.
ಹಾಂ, ನಿನ್ ತಲಕಾಯಿ ಸತ್ತೋಗಳಂತೆ ಸತ್ತೋಗೊಳೆ.
ಉಳಪ್ಪ ತತ್ತಬಿತಾಳೆ ತವಾಜಿ. ಪಾಪ.
ಏ ಸರೋಜೆ, ಸರೋಜೆ.
ಅಯ್ಯೋ ತತ್ತಬಿತಾಳೆ ಬಿಡಪ್ಪ. ಯಾಕೆ ಬುಚ್ಚಿ ತತ್ತ ಇಡೋಣಲ್ಲ?
ನೋಡ್ತಾ, ಅವಳು ಸತ್ತೋತಾಳ? ಹಾಂ, ಬೇರೆಯವ್ರನ್ನ ಸಾಯಿಸ್ತಾಳೆ, ಅವಳು ಸತ್ತೋತಾಳ?
ಅಯ್ಯೋ ತಾಜಮ್ಮನ್ ಬದುಕಿತಾಳೆ. ಬದುಕಿತಾಳೆ, ಸತ್ತ ಇಲ್ಲ. ಎಂತ ಕೆಟ್ಟ ಆಯ್ತು ಅದಕ್ಕೆಂತಡು.
ಅಯ್ಯೋ, ಪ್ರಾಣ ಹೋಗ್ಬಿಟ್ಟದ ಅನ್ಕೊಂಬಿಟ್ಟಿದ್ನಲ್ಲ ಚಿಕ್ಕೋನೆ. ಲೇ ಸರೋಜೆ, ಲೇ ಎದ್ದೇಳೆ, ಊಟ ತಿನ್ನಿ, ಎದ್ದೇಳೆ.
ಏಯ್, ಎದೆ ಮೇಕ ಕೂತ್ಕೊಳ್ಳ.
ನಾನು ಎಲ್ಲಿದ್ದೀನಿ? ಎಲ್ಲಿದ್ದೀನಿ ನಾನು? ಯಾರು ನೀವೆಲ್ಲ? ಲೇ ಎದ್ದೇಳೆ, ಎಲ್ಲಿದ್ಯಾ? ಮನೆಗಿದ್ಯಾ? ಎದ್ದೇಳ ಮೇಲಕ. ನಾನು ಎಲ್ಲಿದ್ದೀನಿ? ನೀವೆಲ್ಲ ಯಾರ? ಎಲ್ಲಿವರ್ ನೀವ? ಇದ್ಯಾತ ಮನೆ? ಅಯ್ಯೋ ಅಕ್ಕ, ಏನಾಯ್ತಕ್ಕ? ಅಯ್ಯೋ ಯಾಕೆ, ಏನಾಯ್ತೆ? ಲೇ ಶಿಕೋನಿ, ಏನಾಯ್ತು ನೋಡ.
ಲೇ ಸರೋಜಿ, ಎದ್ದೇಳ ಮೇಲಕ.
ಅಯ್ಯೋ, ಯಾರ ನನಗೆ ಅವನ ಗುಂಡನ? ನೀನು ಗಂಡ, ನಾನು ಗಂಡ, ನೀನು ಗಂಡ, ನಾನು ಗಂಡ.
ಅಯ್ಯೋ, ಇವಳಿಗೇನೋ ಹುಚ್ಚಿಡ್ದ್ಬಿಟ್ಟದೆ. ಹ್ಞೂ, ಹೆಂಗೆ ಸತ್ತೋದ್ಲು ಗುಂಡೋಡಮ್ಮ? ಏನೋ ತಲೆಗೆ ತಗ್ಲಿ ಸತ್ಕಿತ್ ಹೋದ್ಲ? ಹೆಂಗೆ ಹುಚ್ಚಿಡ್ಬಿಟ್ಟಿದ್ದಂಗದೆ?
ಹ್ಞೂ, ನಾನು ಹುಚ್ಚ, ನೀನು ಹುಚ್ಚ, ನಾನು ಹುಚ್ಚ, ನೀನು ಹುಚ್ಚ.
ಅಯ್ಯೋ ತಲೆ ಕೈ ಏಟು ಬಿತ್ತಿ ಹುಚ್ಚಿಡ್ಬಿಟ್ಟದಲ್ಲಪ್ಪ. ಏನ್ ಮಾಡೋದು ಇವಾಗ? ನಮ್ ಶಿವಪ್ಪ ತಾತನ್ ದೊಡ್ಡಡೆ ಅಷ್ಟೇ.
ಇನ್ನೇನಿಲ್ಲ, ನಾನು ಒಯ್ದೋಗಿದ್ದಾನೆ.
ಇದೇನಕ್ಕ? ಹಾಂ, ಏನೋ ಹೋಗಮ್ಮ ಸರೋಜಿ, ಸರೋಜಿ. ಒಲವೇ ಜೀವನ ಮಮಕಾರ, ಒಲವೇ ಜೀವನ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ ಮಮಕಾರ.
ಅಯ್ಯೋ, ಏನಾಯ್ತು ಇವಳಕ? ಅವ್ರ ಅಮ್ಮನ್ಗೆ ಏನ ತಿಳಿದ್ರೆ ಸುಮ್ಮನೆ ಬಿಡ್ತಾಳೇನೆ ನಮ್ಮನ್ನ? ನೀನೊಳ ಚೆನ್ನಾಗಿ ಹೇಳ್ತಿಲ್ಲ ಗುಂಡಳಮ್ಮ, ನಾವೇನು ಮಾಡಿದ್ರೆ ಅಮ್ಮನ? ಅವಳ ತಲೆ ಬಿದ್ದೋಗಿದ್ದಿದ್ವಾ?
ಹ್ಞೂ, ಅವಳೇ ಬಿದ್ದೋಗಿದ್ದ. ಹುಡುಗರು ಕುಕ್ಕೊಂಡ್ರು, ಹುಚ್ಚಿಟ್ಬಿಟ್ಟದಲ್ವ. ನಾನು ಹುಚ್ಚಿ, ನೀನು ಹುಚ್ಚಿ, ನಾನು ಹುಚ್ಚಿ, ನೀನು ಹುಚ್ಚಿ, ನಿಮ್ಮ ಅಪ್ಪನ ಹುಚ್ಚನು, ನೀನು ಹುಚ್ಚಲು, ನಿಮ್ಮ ಅಮ್ಮನ ಹುಚ್ಚೋ, ನಿಮ್ಮ ಅಪ್ಪನ ಹುಚ್ಚೋ. ಲೇ ಯಾಕೆ ಏನಾಯ್ತು ಹಿಂಗಾಡ್ತಾ ಇದೆಯಾ? ಲೇ ಯಾಕೆ ಏನಾಯ್ತು ಹಿಂಗಾಡ್ತಾ ಇದೆಯಾ?
ಮಾವ್, ಯಾಕಮ್ಮ ಅಂದೆಲ್ಲ ಮಾತಾಡ್ತಾ ಇದೀಯಾ?
ಲೇ ಸರೋಜಿ, ಏನಾಯ್ತು ನಿಂಕ?
ನಂಗೇನಾಯ್ತು? ನಂಗೇನಾಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನೀನು ಗುಂಡ, ನಾನು ಗುಂಡ. ಹ್ಞೂ, ಮೂರು ಗುಂಡ. ನಿಂದೊಂದು ಗುಂಡ, ಅಯ್ಯಮ್ಮಂದೊಂದು ಗುಂಡ, ನಂದೊಂದು ಗುಂಡ, ಮೂರು ಗುಂಡು. ನೀನು ಗುಂಡು, ನಾನು ಗುಂಡು, ನೀನು ಗುಂಡು, ನಾನು ಗುಂಡು. ಅಕ್ಕ, ಎಂಥ ಕೆಲಸ ಆಗೋಯ್ತಕ್ಕ? ಹಾಂ, ಏನು ಹೆಚ್ಚು ಕಮ್ಮಿ ಆಯ್ತೋ ಏನೋ? ಅಯ್ಯೋ, ಯಾರನ್ನ ತಲೆ ಗಿಲ್ಕ ಹಾಕ್ಬಿಟ್ರೆ ಹೆಂಗೆ? ಲೇ ಯಾರ ನೋಡಿದ್ದು ಫಸ್ಟ್ ಬಿದ್ದೋಗಿದ್ನಾ?
ಇವಳೆ ತೇಗಿ ಹೇಳಿರೋದ್ ನಂತ ಬಿದೋಯ್ತಾಳೆ ಸರೋಜಮ್ಮನ ಅಂತ.
ಲೇ ಸ್ನೇಹಿ, ಹೆಂಗ್ ಬಿದ್ದೋದ್ಲಿ ಅವಳು?
ನಂಗೆ ತಿಳಿದು ಗುನ್ನಮ್ಮಜ್ಜಿ, ನಂಗೆ ದೇವರಾಣೆಗೂ ತಿಳಿದು. ನಾನು ಬರಪತ್ಕೆ ಇಲ್ಲ ಪಿಲೋ ಇಲ್ಲ. ಆಮೇಲೆ ನಾನು ಊನಳ ಆಗಿನ್ನೆ.
ವಾ, ಏನು ಗುಂಡಜ್ಜೆ, ಯಾವ ನಿಂದ? ಹಾಂ, ಎಂಥ ಕೆಲಸ ಆಗೋಯ್ತು? ಏನು ಕೆಲಸ ಆಗೋಯ್ತು ಗುಂಡಜ್ಜೆ? ಅಜಯ್ ಗುಂಡಜ್ಜೆ, ಏನಾಗೋಯ್ತು ನಿಂದ? ಹಾಂ, ಏನಾಗೋಯ್ತು? ವಾ ಅಜ್ಜ, ನೀನು ಯಾಕಜ್ಜೆ ಬೇಜಾರು ಮಾಡ್ಕೊಂಡಿದ್ಯಾ? ವಾ ಅಣ್ಣ ಗುಂಡಣ್ಣ, ಯಾಕಣ್ಣ ಏನಾಯ್ತಣ್ಣ?
ಸರೋಜಿ.
ಯಾರು ಸರೋಜೆ? ಅಕ್ಕ ಅಕ್ಕ, ಇದ್ಯಾರು ಈ ಹುಡುಗನು? ನಾನು ಜಯಮ್ಮನ ಮೊಮ್ಮಗನು, ಸುನಂದಮ್ಮನವಳಲ್ಲ ಅವ್ರ ಮಗನು. ಯಾಕಪ್ಪಯ್ಯ ಅಲ್ಲಿ ಕೂತಾಳಲ್ಲ, ಅಕ್ಕನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು.
ಮಾತಾಡು ಮಾತಾಡು, ಅದೇನು ಮಾತಾಡ್ಬೇಕು ಮಾತಾಡು.
ಅಕ್ಕ ಅಕ್ಕ, ನಾನು ಆವಾಗ ನಿನ್ನ ಹತ್ರ ಮಾತಾಡಿದ್ನಲ್ಲ, ಗುರ್ತಿದ್ದೀನ ನಾನು? ವಾ, ಗುರ್ತಿದ್ಯಾ ಗುರ್ತಿದ್ಯಾ? ಹ್ಞೂ, ನಮ್ಮೂರು ಇವನು ತಿಪ್ಗಾನಲ್ಲ ನೀನು? ಯಾ ತಿಪ್ಗನಕ್ಕ? ನನ್ನ ಹೆಸರು ಕಿರಣ್. ಹ್ಞೂ ಕಿರಣ್ ಕಿರಣ್, ಹ್ಞೂ ಕರೆಕ್ಟ್ ನೋಡು. ಹ್ಞೂ ಕಿರಣ್. ಏನ ಕಿರಣ, ಏನ ಈಗ ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ಏನು ಸಮಾಚಾರ ಹೇಳು. ಅಕ್ಕೋ, ನಾನು ಆವಾಗ ನಿನ್ನ ಹತ್ರ ಮಾತಾಡಿದ್ನಲ್ಲ? ಹ್ಞೂ ಕರೆಕ್ಟ್ ಕರೆಕ್ಟ್ ಮಾತಾಡಿದ್ನು. ಹೇಳು ಏನು, ಹೇಳು ಹೇಳು ಏನಂತ. ನಾನು ಆವಾಗ ನಿನ್ನ ಕೈಲಿ 5,000 ಕೊಟ್ಟನಲ್ಲ? ಓ 5,000 ಅಲ್ಲಲ್ಲೇ ಕೊಟ್ಟಿದ್ಲೇ ನೀನು? 20,000 ಕೊಟ್ಟಿದ್ವಾ?
ಏನಕ್ಕೆ ಕೊಟ್ಟಿದ್ದಪ್ಪ ಅವಳಿಗೆ 5,000?
ಅದೇನೋ ಮಾಡಿಸ್ಕೊಡ್ತೀನಿ ಅಂತಂದ್ಲು, ಅದಕ್ಕೆ. ಅಕ್ಕೋ ನಂಗೆ ಗಿಣಿ ಬೇಡ, ಪಾರ್ವಾಳ ಮಾಡ್ಕೊಡು. ಪಾರ್ವಾಳನಾ? ಓ ಪಾರ್ವಾಳ, ಪಾರ್ವಾಯಿ, ಗುಳ್ಳೆ, ನರಿ ಎಲ್ಲ ಮಾಡ್ಕೊಡ್ತೀನಿ, ನೀನೇನು ದಿಗಿ ಬೀಳ್ಬೇಡ. ಹ್ಞೂ ಪಾರ್ವಾಳನೇ ಮಾಡ್ಕೊಡಕ್ಕ. ಆಯ್ತು ಆಯ್ತು ಮಾಡ್ಕೊಡ್ತೀನಿ ಬಿಡು.
ಮನ್ಕೋಗಪ್ಪ, 5,000ನೂ ಇಲ್ಲ ಯಾವುದೂ ಇಲ್ಲ. ನೀನು ಯಾರು ನೋಡಿ ಮಾತಾಡ್ತಾ ಇದೀಯ? ಅವಳೆ ಹತ್ತು ಹೋಗಿಲ್ಲ, ಇಲ್ಲ ಮನೆಗೆ ಅವಳೆ. ನೀನು ಯಾವಾಗ ಕೊಟ್ಟಿದ್ಯಾ 5,000?
ಅಯ್ಯೋ ಅಜ್ಜಿ, 5,000 ಕೊಟ್ಟಿದ್ದೀನಿ ಅಜ್ಜಿ. ಹ್ಞೂ ಕೊಟ್ಟವನು ಕೊಟ್ಟವನು 5,000. ಹ್ಞೂ ಕೊಟ್ನು ಅಜ್ಜಿ, ಕೊಟ್ಟವನು ಅಜ್ಜಿ. ಗುಂಡಜ್ಜೆ ನೋಡ್ತಾ ಅಜ್ಜಿ, ಅವರೇ ಹೇಳ್ತಾವ್ರೆ 5,000 ಕೊಟ್ಟಿದ್ದೀನಿ ಅಂತ.
ಅಯ್ಯೋ, ಅವಳಿಗೆ ತಲೆ ಸರಿ ಇಲ್ಲ, ನೀನು ಹೋಗಪ್ಪ.
ತಲೆ ಸರಿಯಿಲ್ಲ ಹೋಗು, ಅವಳು ಎತ್ತು ಹೋಗಿಲ್ಲ ಮನೆಗೆ ಅವಳೆ ಹೋಗು. ನೀನು ಯಾರು ನೋಡಿ ಯಾರು ಮಾತಾಡ್ತಾ ಇದೀಯಾ ಏನೋ? ಜಯಮ್ಮನ ಮೊಮ್ಮಗನ ನೀನು?
ಹ್ಞೂನಜ್ಜಿ, ಜಯಮ್ಮನ ಮೊಮ್ಮಗನ. ಹ್ಞೂ, ಅದ್ಯಾರನ್ನೋ ಗುಬ್ಬಚ್ಚಿ ಮಾಡ್ಕೊಡ್ತೀನಿ ಗಿಣಿ ಮಾಡ್ಕೊಡ್ತೀನಿ ಅಂತಂದು, ನಂಗೆ ಆ ಗುಬ್ಬಚ್ಚಿ ಬೇಡ ಗಿಣಿ ಮಾಡ್ಕೊಡು ಅಂತ ಹೇಳಿದ್ನೆ.
ಅಯ್ಯೋ ಏನೇನೋ ಹೇಳ್ಬೇಡ ಹೋಗಪ್ಪ. ಏನು ಮನುಷ್ಯರನ್ನ ಗಿಣಿ ಮಾಡೋಕ್ಕಾಗ್ತದ ಗುಬ್ಬಚ್ಚಿ ಮಾಡೋಕ್ಕಾಗ್ತದ? ಅಯ್ಯೋ ಒಳ್ಳೆ ಹುಡುಗ್ನು ನೀನು, ತಲೆಕೆಟ್ಟ ಹುಡುಗ್ನು. ಹೋಗು ಮನ್ಕೋಗು.
ಅಜ್ಜಿ ನಾನು 5,000 ಕೊಟ್ಟಿದ್ದೀನಿ ಅಜ್ಜಿ ಅಮ್ಮನ್ಕ. ಈ ಅಮ್ಮನೆ ಮಾಟ ಮಂತ್ರ ಮಾಡ್ತೀನಿ ಅಂತ ಹೇಳಿದ್ಲು.
ಅಯ್ಯೋ ಒಳ್ಳೆ ಹುಡುಗನ ಆದ್ನಲ್ಲಪ್ಪ ನೀನು. ಅವಳೇನಕ್ಕೆ ಮಾಟ ಮಂತ್ರ ಮಾಡ್ತಾಳಪ್ಪ, ನಾವೇನಕ್ಕೆ ಮಾಟ ಮಂತ್ರ ಮಾಡೋಣ?
ಯಾರು ಮಾಡ್ಕೊಡ್ಬೇಕು ಹೇಳು, ಯಾರನ್ನ ಮಾಡಿ ಕೊಡ್ಬೇಕು ನಿಂಕ ಹೇಳು. ಈ ಗುಂಡಜ್ಜಿನ ಇಲ್ಲ ಅಲ್ಲಿ ನಿಂತವಳಲ್ಲ ಆಯಜ್ಜಿನ, ಆ ಗುಂಡಣ್ಣನ, ಇಲ್ಲ ಇಲ್ಲಿ ನಿಂತವಳ ಎರಡು ಪಿಳ್ಳಿಗಳು, ಆ ಪಿಳ್ಳಿಗಳನ್ನ ಯಾರು ಮಾಡ್ಬೇಕು ಹೇಳು. ಎಲ್ಲಾರು ಗುಬ್ಬಚ್ಚಿಗಳು ಕಾಕಿಗಳು ನರಿಗಳು ಎಲ್ಲ ಮಾಡ್ಬಿಡ್ತೀನಿ. ಹ್ಞೂ ಹೇಳು. ಅಯ್ಯೋ ನಾನು ಪ್ರೀತಿ ಮಾಡ್ತಾ ಇದ್ನಲ್ಲ ಅಕ್ಕ, ಆ ಹುಡ್ಗಿನ ಮಾತ್ರ ಮಾಡ್ಕೊಡು. ಅಯ್ಯೋ ಅಪ್ಪಯ್ಯ ಹೋಗ ನೀನು, ಅವಳ ಮಾತುಗಳು ಕೇಳ್ಬೇಡ ನೀನು ಹೋಗ.
ಏ ಹೋಗಪ್ಪ ಹೋಗು, ನೀನು ಯಾರು ಕೊಟ್ಟ ಏನು ಕತೆನೋ?
ನಾವು ಇಲ್ಲ, ನಾವು ಈ ಅಮ್ಮಂಗೆ ಕೊಟ್ಟಿರೋದು ನಾನು ಹಾಕೋ. ನಾನು ನಿಂಗೆ 5,000 ಕೊಟ್ನಿ ತಾನೆ? ಹಾಂ ಅವಾಗ ಕೊಟ್ನಿ ತಾನೆ? ಹ್ಞೂ ಕೊಟ್ಟಿದ್ಯಾ? ಹ್ಞೂ 5,000 ಅಲ್ಲ 20,000 ಕೊಟ್ಟಿದ್ಯಾ? ಇಲ್ಲ ಅಂತ ನಾನು ಹೇಳ್ದಾ? ಹಾಂ ನೋಡ್ತೀನಣ್ಣ, ಇವಾಗ ಆಯ್ತನೇ ಹೇಳ್ತಾ ಇಲ್ಲ ಅಣ್ಣ.
ಅಯ್ಯೋ ಅವಳಿಗೆ ತಲೆಕಾಯಿ ಸರಿ ಇಲ್ಲಪ್ಪ, ನೀನು ಹೋಗಪ್ಪ ಮನ್ಕೋಗಪ್ಪ ಮನ್ಕೋಗುವ.
ಅಯ್ಯೋ ಎಂಥ ಕೆಲಸ ಆಗೋಯ್ತು. ನಾನು ಬೆಳಗ್ಗೆ ಅದೇ ಕೆಲಸಕ್ಕೆ 5,000 ದುಡ್ಡು ಕೊಟ್ಟಿದ್ದೀನಿ ಈ ಅಮ್ಮನ ಕೈಲಿ. ಅಯ್ಯೋ ನೀನು ಹೋಗಪ್ಪ, ನೀನು ಅದು ಯಾರ ಕೈಲಿ ಕೊಟ್ಟ ಏನು ಕತ್ತೀನ 5,000? ಅವಳು ದೇವ್ರಂತ ಅವಳವಳೆ. ಲೇ ಕಿರಣ, ಲೇ ಏನಜ್ಜಿ ಅಲ್ಲೇ 5,000 ರೂಪಾಯಿ ಇಕ್ಕಿದ್ನಿಯಲ್ಲ, ಎಲ್ಲ 5,000 ರೂಪಾಯಿ ಎಲ್ಲೋ ಕಾಸಿಕ್ಕಿದ್ನಿ ಅಲ್ಲಿ? ಅಜ್ಜಿ ಅದು ಅದು ಅಜ್ಜಿ ಏನು ಅದು ಅದು ಬೊಗ್ಲ ಏನಾಯ್ತು ಅಂತ? ಅಜ್ಜಿ 5,000 ರೂಪಾಯ ನಾನು ನೋಡಿಲ್ಲ ಅಜ್ಜಿ. ಏಯ್ ಸುಳ್ಳು ಹೇಳ್ಬೇಡ, ನಮ್ಮ ಮನೆಯೊಳಗೆ ಯಾರು ಬರಲ್ಲ, ಒಂದು ನರಪಿಳ್ಳೆ ಬರಲ್ಲ. ನೀನೇ ಏನೋ ಮಾಡಿದ್ಯಾ? ಎಲ್ಲ 5,000 ರೂಪಾಯಿ ನಂಗೆ ದೇವರಣಿಗೂ ತಿಳಿದಜ್ಜಿ 5,000 ರೂಪಾಯಿ ಏನಾಯ್ತು ಅಂತ ನಂಗೆ ತಿಳಿದು.
ಲೇ ಆವಾಗ ಈ ಸರೋಜಿಗೆ 5,000 ರೂಪಾಯಿ ಕೊಟ್ನಿ ಅಂತ ಹೇಳ್ತಾ ಇದ್ದಲ್ಲ ನೀನು?
ಸರೋಜಿಗೆ 5,000 ರೂಪಾಯಿ ಯಾರು ಆಚೆ ಕೊನೆ?
ಆಗ ನಿಮ್ಮ ಮೊಮ್ಮಗನೇ.
ಏನಕ್ಕೂ ಅವಳಿಗೆ 5,000 ರೂಪಾಯಿ ಕೊಟ್ಟಿರೋದು? ಏನು ಕೇಳ ಅಜ್ಜಿ, ನೀನು ಬೆಳಗ್ಗೆ ಹೇಳ್ದಲ್ಲ ಅದೇನೋ ಮಾಟ ಮಂತ್ರ ಮಾಡ್ತಾರೆ ಇವರು ಅಂತ, ಅದೇ ಟೈಮ್ಗೆ ಈ ಅಮ್ಮನು ಬಂದ್ಲು, ನಾನು ನೇತ್ರ ಮೇಲೆ ಮಾಟ ಮಂತ್ರ ಮಾಡಿಸ್ಕೊಡು ಅಂತ 5,000 ರೂಪಾಯಿ ಕೊಟ್ಬಿಟ್ನಜ್ಜಿ. ಥೂ ನೀನು ಬಾಯಕ ಮಣ್ಣಾಕ, ಇವಳು ಏನಕ್ಕ ಮಾಟ ಮಂತ್ರ ಮಾಡ್ತಾಳೆ? ನಾನು ಹೇಳಿದ್ದು ಆ ಮನೆಯವರು, ಈ ಅಮ್ಮನು ಆ ಮನೆಯವಳೆ ಅಂತಲ್ಲ, ಇವ್ರ ಮನೆ ಹೆಣ್ಣು ಮಗಳು. ಹ್ಞೂ ಆ ಮನೆಗಿರೋದು, ದೊಡ್ಡವರಲ್ಲ ಚಿಕ್ಕೋರು. ಸರಿಯಾಗಿ ಕೇಳ್ಬೇಕಾಗಿತ್ತಾನೆ ನಂಕ. ಇವಳ ಕೈ ಕೇಳ್ಕೊಟ್ಟೆ 5,000 ರೂಪಾಯಿ. ಈಸ್ಕೊಳ್ಳೋ, ಹೆಂಗು ಕೊಟ್ಟು ಹಂಗೆ ಇಸ್ಕೊಳತ್ರ. ಈಸ್ಕೊಬೇಕು ಫಸ್ಟು ನೀನು 5,000 ರೂಪಾಯಿನ. ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಲ್ಲ. ನಾನು ಕಾಸು ಕಾಸು ಕೂಡಕ್ಕೆ ಏನೋ ಒಂದು ತಕೊಂಡನಪ್ಪ, ಒಡವೆನೋ ವಸ್ತ್ರನೋ ಸಾಯಕಾಲಕ್ಕೆ ಯಾರ ಹತ್ರ ಅಂತ ನಾನು ನೀನು ಎದೆ ಮೇಲೆ ಇಕ್ಕೊಂಬಿಟ್ಟೇನೋ 5,000 ರೂಪಾಯಿ. 5,000 ರೂಪಾಯಿ ಅಂದ್ರೆ ಸುಮ್ಮನೆ ಬರ್ತದೇನೋ? 3-4 ವರ್ಷದಿಂದ ಕುಡಿಕಿರೋದು ನಾನು. ಈಸ್ಕೊಳ್ಳ ಅವಳ ಹತ್ರ 5,000 ರೂಪಾಯಿ ಈಸ್ಕೋ. ಕೋ ಅಕ್ಕ, ನಾನು ಅವಾಗ 5,000 ರೂಪಾಯಿ ಕೊಟ್ಟಿದ್ನಲ್ಲ ಅದು ಕೊಡಕ್ಕ? ಅಣ್ಣ ಹ್ಞೂ ಅಣ್ಣ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, 5,000 ರೂಪಾಯಿ ಕೊಡ್ತೀನಿ. ಹ್ಞೂ 5,000 ರೂಪಾಯಿ ಬೇಕಾ ಇಲ್ಲ 10,000 ರೂಪಾಯಿ ಬೇಕಾ? ಎಷ್ಟು ಬೇಕು ಹೇಳೋಣ ಕೊಡೋಣ, ಅದಕ್ಕೇನಂತೆ?
ಲೇ ಹೋಗ್ರು ಅತ್ತ ಮೋ ಜಯಮ್ಮ, ನಿನ್ನ ಮೊಮ್ಮಗನ ಕರ್ಕೊಂಡು ಹೋಗಮ್ಮ ಅತ್ತ. ಅವಳಿಗೇನೋ ಚೆನ್ನಾಗಿಲ್ಲ, ಹೆಂಗಂದ್ರೆ ಹಂಗೆ ಆಡ್ತಾವಳೆ. ನಿಮ್ದೊಂದು ರಾಮಾಯಣ ಇಲ್ಲಿ.
ಮಾವ್ 5,000 ರೂಪಾಯಿ ಇಸ್ಕೊಂಡವಳಂತಲ್ಲ ಸರೋಜೆ.
ಕಣ್ಣಾಗ ನೋಡ್ದವ್ರು ಯಾರು? ಕಣ್ಣಾಗ ನೋಡ್ದವ್ರು ಯಾರು ಅವನ 5,000 ರೂಪಾಯಿ ಕೊಟ್ಟಿರೋದು?
ಲೇ, ಯಾವಳ ಸರೋಜೆ, ಬಾಯಿ ಮುಚ್ಕೊಂಡು 5,000 ರೂಪಾಯಿ ಕೊಡ. ಅಜಯ್, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ ಅಜಯ್. ಓ, ಯಾವ 5,000 ರೂಪಾಯಿ? ಯಾವ 5,000 ರೂಪಾಯಿ ಕೊಟ್ಟಿಲ್ಲ ನಂಕ. ಯಾರ ನೀನ? ಯಾಕಂಡ್ ಪೆಕ್ಸುಲನೆ ಯಾರು ನೀನ?
ಮುಂದುವರಿಯುವುದು.